Yes sir. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ನಾನು ಕರ್ನಾಟಕ ಸರ್ಕಾರ ನನ್ನನ್ನು ಸಿಂಡಿಕೇಟ್ ಸದಸ್ಯನಾಗಿ ನಾಮನಿರ್ದೇಶನ ಮಾಡಿದೆ. ಅದರ ಅನುಸಾರ ನಾನು ಬಂದು ಇವತ್ತು ಮಾನ್ಯ ಕುಲಪತಿಗಳಾದ professor T N Bhaskar sir ಅವರು ಮತ್ತು ನಮ್ಮ ಗೆಳೆಯರು ಮತ್ತು ಇಲ್ಲಿಯ ಸಂಶೋಧನಾಧಿಕಾರಿಗಳಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಸರ್ ಅವರು ಮತ್ತು ಕುಲಸಚಿವರ ಜೊತೆಗೆ ನಾನು ವರದಿ ಮಾಡ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಜನಪದ ಹಾಡುಗಾರ ಅಲ್ಲ, ಆದರೆ ಬಾಬಾ ಸಾಹೇಬರು ಇವತ್ತು ಭಾರತಕ್ಕೆ ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಅವರ ಆಶಯಗಳು, ಅವರ ದಾರಿಗಳು ಅಗತ್ಯ ಅನ್ನೋದು ಅಕಾಡೆಮಿಕ್ ವಲಯದಲ್ಲಿ ಮತ್ತು ಸಾಮಾಜಿಕ ವಲಯದಲ್ಲಿ ಕೇಳಿಬರ್ತಿರ್ತಕ್ಕಂಥ ಭಾಳ ದೊಡ್ಡ ಒತ್ತಾಸೆ. ಅಂಥ ಬಾಬಾ ಸಾಹೇಬ್ರ ಬಗೆಗೆ ಬಂಡಾಯ ಸಾಹಿತಿ ಮತ್ತು ಕವಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಸಬರ ಸರ್ ಅವರು ಭಾಳ ಹಿಂದೆಯೇ ಒಂದು ಹಾಡನ್ನು ಕಟ್ಟಿದ್ರು. ಅದು ಹೋರಾಟದ ಹಾಡು ಆ್ಯಕ್ಚುಲಿ. ಅದು ಅದು ಜನಪದ ಮಟ್ಟದಲ್ಲಿದೆ. ಹಾಗಾಗಿ ಒಂದು ಕಡೆ ಬಾಬಾ ಸಾಹೇಬರ ಆಶೋತ್ತರಗಳನ್ನು ಕುರಿತು ಬರೆದಿರ್ತಕ್ಕಂಥ ಒಂದು ಹಾಡು ಅದು. ಬಾಬಾ ಸಾಹೇಬರ ಮೂರು ಮೂರು ಮೂಲಭೂತ ತತ್ವಗಳು ನಮ್ಗೆ ಗೊತ್ತಿದೆ, ಆಶಯಗಳು: ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ. ಅದೇ ಕಾಲಕ್ಕೆ ಇದು ಜಾನಪದ ವಿಶ್ವವಿದ್ಯಾಲಯ. ಸೊ ಬಾಬಾ ಸಾಹೇಬರ ಬಗೆಗೆ ಡಾಕ್ಟರ್ ಬಸವರಾಜ ಸಬರ ಸರ್ ಬರೆದಿರ್ತಕ್ಕಂಥ ಈ ಕಟ್ಟಿರ್ತಕ್ಕಂಥ ಹಾಡು ಜನಪದ ಮಟ್ಟದಲ್ಲಿದೆ. ಸೊ ಹಾಗಾಗಿ ಕರ್ನಾಟಕದ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಜಾನಪದ ಮಟ್ಟಿನಲ್ಲಿ ಹಾಡೋದು ಸೂಕ್ತ ಅಂತಲೂ ನಾನು ಭಾವಿಸಿದ್ದೀನಿ. ಇದು ತ್ರಿಪದಿ ಮಟ್ಟಿನಲ್ಲಿದೆ. ಹೋರಾಟದ ಹಾಡುಗಳ ಒಂದು ಸಂಕಲನ ನಾನು ಮಾಡಿದ್ದೀನಿ. ಅದರಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಅನೇಕ ಹಾಡುಗಳು ಬಂದಿದೆ, ತೆಲುಗಿನಿಂದ ಕನ್ನಡಕ್ಕೆ ಬಂದಿದೆ ಮತ್ತು ಸ್ವತಂತ್ರ ರಚನೆಗಳು ಕೂಡ ಕನ್ನಡದಲ್ಲಿದ್ದಾವೆ. ಆದರೆ ತ್ರಿಪದಿ ಮಟ್ಟಿನಲ್ಲಿ ಇರ್ತಕ್ಕಂಥ ಒಂದೇ ಒಂದು ಹಾಡು ಇದು. ಮುಳ್ಳ ಬೇಲಿಯ ತುಂಬ ಮಲ್ಲಿಗೆ ಪರಿಮಳ ಹುಟ್ಟಿ ಬಂದಾನೋ ಜಗದಾಗ, ಮುಳ್ಳ ಬೇಲಿಯ ತುಂಬ ಮಲ್ಲಿಗೆ ಪರಿಮಳ ಹುಟ್ಟಿ ಬಂದಾನೋ ಜಗದಾಗ, ಹುಟ್ಟಿ ಬಂದಾನೋ ಜಗದಾಗ ಅಂಬೇಡ್ಕರ ಕಟ್ಟಿದ ಬೇಡಿಗಳು ಕಳಚಾವೋ, ಕಟ್ಟಿದ ಬೇಡಿಗಳು ಕಳಚಾವೋ. ಕತ್ತಲ ಗವಿಯೊಳಗ ಬೆಳಕೊಂದು ಮೂಡೈತಿ, ಇತ್ತ ಬಂದವನಾರೋ ಇರುಳಾಗ. ಕತ್ತಲ ಗವಿಯೊಳಗ ಬೆಳಕೊಂದು ಮೂಡೈತಿ, ಇತ್ತ ಬಂದವನಾರೋ ಇರುಳಾಗ, ಇತ್ತ ಬಂದವನಾರೋ ಇರುಳಾಗ.
ವೀರ, ಕಪ್ಪು ಬೆಟ್ಟಗಳೆಲ್ಲ ಚಿಗುರ್ಯಾವೋ, ಕಪ್ಪು ಬೆಟ್ಟಗಳೆಲ್ಲ ಚಿಗುರ್ಯಾವೋ. ಅಧೀರ ನುಡಿದರ ಜಗವೆಲ್ಲ ನಡೆದವು, ಅಧೀರ ನಡೆದರ ಜಗವೆಲ್ಲ ನಡೆದವು. ಬೆಳ್ಳಿ ಮೂಡ್ಯಾವು ಆಗಸಕ, ಬೆಳ್ಳಿ ಮೂಡ್ಯಾವು ಆಗಸಕ, ನೆಲವೆಲ್ಲ ಹೊಸರುಟು ಹೂ ಮುಡಿದು ನಿಂತಾವು, ಹೊಸರುಟು ಹೂ ಮುಡಿದು ನಿಂತಾವು. ಆ ವೀರ ಹೇಳಿದರ ಹಾದಿಗಳು ಹಾಡ್ಯಾವು, ಆ ವೀರ ಹೇಳಿದರ ಹಾದಿಗಳು ಹಾಡ್ಯಾವು. ಹೊಳೆಹಳ್ಳ ಮೈ ತುಂಬಿ ಹರಿದಾವು, ಹೊಳೆಹಳ್ಳ ಮೈ ತುಂಬಿ ಹರಿದಾವು. ಜಗದಾಗ ಪಂಜರದ ಹಕ್ಕಿಗಳು ಹಾರ್ಯಾವು, ಪಂಜರದ ಹಕ್ಕಿಗಳು ಹಾರ್ಯಾವು. ಮುಳ್ಳ ಬೇಲಿಯ ತುಂಬ ಮಲ್ಲಿಗೆ ಪರಿಮಳ, ಹುಟ್ಟಿ ಬಂದಾನೋ ಜಗದಾಗ, ಹುಟ್ಟಿ ಬಂದಾನೋ ಜಗದಾಗ ಅಂಬೇಡ್ಕರ. ಕಟ್ಟಿದ ಬೇಡಿಗಳು ಕಳಚಾವು, ಕಟ್ಟಿದ ಬೇಡಿಗಳು ಕಳಚಾವು. ಹರಿವ ಹಳ್ಳದ ನಡುವೆ ಹಾಡಾಗಿ ಬಂದನೋ, ಹರಿವ ಹಳ್ಳದ ನಡುವೆ ಹಾಡಾಗಿ ಬಂದನೋ. ಸುಳಿಯುವ ಗಾಳಿಯೊಳಗ ಪರಿಮಾಳ, ಸುಳಿಯುವ ಗಾಳಿಯೊಳಗ ಪರಿಮಾಳ ಸೂಸ್ಯಾನೋ. ಮುಗಿಲು ಮಾರಿಗೆ ರಂಗು ಮೂಡ್ಯಾವೋ, ಮುಗಿಲು ಮಾರಿಗೆ ರಂಗು ಮೂಡ್ಯಾವೋ. ಮುಳ್ಳ ಬೇಲಿಯ ತುಂಬ ಮಲ್ಲಿಗೆ ಪರಿಮಾಳ, ಮುಳ್ಳ ಬೇಲಿಯ ತುಂಬ ಮಲ್ಲಿಗೆ ಪರಿಮಾಳ. ಹುಟ್ಟಿ ಬಂದಾನೋ ಜಗದಾಗ, ಹುಟ್ಟಿ ಬಂದಾನೋ ಜಗದಾಗ ಅಂಬೇಡ್ಕರ. ಕಟ್ಟಿದ ಬೇಡಿಗಳು ಕಳಚಾವು, ಕಟ್ಟಿದ ಬೇಡಿಗಳು ಕಳಚಾವು. ನಮಸ್ಕಾರ.
ಗುರುಗಳು ಭಾಳ ಸೊಗಸಾಗಿ ಹಾಡಿರ್ತಾರೆ.
ಹಾಂ, ಕೇಳಿಲ್ಲ.
ಅವರು ಭಾಳ.
ಏ, ನಿಮ್ಮಂಗೆ ಯಾವ ಪಿಚ್ಚು ಭಾಳ ಜೋರೈತಿ ನಿಮಗಿಂತ.
ಏ.
ಅದೇನೋ.